ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನು ಒಬ್ಬ, ಈ ರಾಜನು ಒಬ್ಬ.
ಹಾಂ ಹೆಲೋ ಸ್ನೇಹಿತರೆ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ತುಂಬ ದಿನ ಆದಮೇಲೆ ವಿಡಿಯೋ ಮಾಡ್ತಿದ್ದೀನಿ. ಅದು reviwe ವಿಡಿಯೋ ಅಂತೂ ತುಂಬ ಹೆಚ್ಚು ಕಮ್ಮಿ ಒಂದು ವರ್ಷನೇ ಆಗ್ತಾ ಬಂತು ನಾನು ವಿಡಿಯೋ ಮಾಡೇ ಬಿಟ್ಟು. ಸ್ವಲ್ಪ ಪರ್ಸ್ನಲ್ ಕೆಲಸಗಳಿಂದ ಮಾಡಿರಲಿಲ್ಲ ಅಷ್ಟೇ. ಇನ್ಮೇಲಿಂದ reviwe ವಿಡಿಯೋಸ್ ಎಲ್ಲ ಬರುತ್ತೆ. ಇವತ್ತು ನನ್ನ ಗಾಡಿನೇ reviwe ಮಾಡೋಣ ಅಂತ ಎತ್ಕೊಂಡ್ಬಂದಿದ್ದೀನಿ, mojo three hundred. ಇದನ್ನು ತಗೊಂಡು ಹೆಚ್ಚು ಕಮ್ಮಿ ನಾನು ಒನ್ ಇಯರ್ ಆಗ್ತಾ ಬಂತು. ಸೊ ಇಲ್ಲಿ ತನಕ ಇದನ್ನ reviwe ವಿಡಿಯೋ ಅಂತ ಯಾವತ್ತೂ ಮಾಡಿಲ್ಲ, ಬರೀ ಎಕ್ಸ್ಪೀರಿಯನ್ಸ್ ವಿಡಿಯೋ ಅಂತ ಮಾಡಿದ್ದೀನಿ. ನಾರ್ಮಲ್ ಸ್ಪೇರ್ ಪಾರ್ಟ್ಸ್ ಹಾಕ್ಬೇಕಾದ್ರೆ ಮಾತ್ರ ವಿಡಿಯೋ ಮಾಡಿದ್ದೀನಿ, reviwe ವಿಡಿಯೋ ಅಂತ ಮಾಡಿಲ್ಲ. ಸೊ ನಾನು ಒಂದು ವರ್ಷದಿಂದ ಇದನ್ನು ತಗೊಂಡು ಓಡಿಸಿರೋದು ಆಲ್ರೆಡಿ ಫೋರ್ ತೌಸಂಡ್ ಕಂಪ್ಲೀಟ್ ಆಗ್ತಾ ಬಂತು. ಪ್ಲಸ್ ಹಳೆ ಮೀಟ್ರ್ ಒಂದಿತ್ತು, ನನ್ನ ಪ್ರೀವಿಯಸ್ ವಿಡಿಯೋ ನೋಡಿರೋರಿಗೆ ಗೊತ್ತಿರುತ್ತೆ, ಹಳೆ ಮೀಟ್ರ್ ಒಂದಿತ್ತು. ಸೊ ಮೀಟ್ರನ್ನ ಚೇಂಜ್ ಮಾಡಿಸ್ದೆ. ಆ ಮೀಟ್ರಲ್ಲಿ ಒಂದು ತ್ರೀ ತೌಸಂಡ್ ಓಡಿಸಿದ್ದೆ ಅನಿಸುತ್ತೆ. ಸೊ ಎಲ್ಲ ಒಂದು ಸಿಕ್ಸ್ ಟು ಸೆವೆನ್ ತೌಸಂಡ್ ಓಡಿಸಿದ್ದೀನಿ ಅಷ್ಟೇ ಇದನ್ನು. ಇದರಲ್ಲಿ ಏನೆಲ್ಲ ಖರ್ಚು ಮಾಡಿದ್ದೀನಿ, ಏನೆಲ್ಲ ನನ್ನ ಖರ್ಚು ಬಂತು ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಫುಲ್ ನನ್ನ ಎಕ್ಸ್ಪೀರಿಯನ್ಸ್ ಏನು ಒಂದು ವರ್ಷದಲ್ಲಿ mojo ಬಗ್ಗೆ ಫುಲ್ ಇವತ್ತು ನಿಮಗೆ ಶೇರ್ ಮಾಡ್ಕೊತೀನಿ. ಒಂದು ಮಾತಾಡಲಿ ಹೇಳೋದಂದ್ರೆ ಗಾಡಿ ಮಾತ್ರ ಮಾತಾಡಂಗೆ ಇಲ್ಲ, ಅಷ್ಟು ಸಖತ್ತಾಗಿದೆ ಓಡಿಸೋದಕ್ಕೆ, ನಿಮ್ಮ ಫೀಲ್ ಮಾಡ್ಕೊಳೋದಕ್ಕೆ. ಒಂದು ತ್ರೀ ಹಂಡ್ರೆಡ್ ಸಿ ಸಿಲಿ ಒಂದು ಬೆಸ್ಟ್ ಗಾಡಿ ಹುಡುಕ್ತೀರಾ ಅಂದರೆ ಸೊ ಇದು ಆ ಲೀಸ್ಟಲ್ಲಿ ಒಂದು ಫಸ್ಟ್ನೇ ಸ್ಥಾನದಲ್ಲಿ ಇದಿರಬೇಕು. ಯಾಕಂದರೆ ಒನ್ ಆಫ್ the best ಗಾಡಿ ತ್ರೀ ಹಂಡ್ರೆಡ್ ಸಿ ಸಿಲಿ. ಯಾಕಂದರೆ ಅಷ್ಟು ಕಮ್ಮಿ ಬಜೆಟ್ಗೆ ಬೇರೆ ಯಾವ ಗಾಡಿನೂ ನಿಮಗೆ ಬರಲ್ಲ. ಈ ಕೆ ಟಿ ಎಮ್ ಎಲ್ಲ ತೊಗೊತೀರಾ ಅಂದರೆ ನೀವು ಮೂರು ಲಕ್ಷ ನಾಲ್ಕು ಲಕ್ಷ ಚೇಂಜ್ ಆಗಿಬಿಡುತ್ತೆ. ಬಟ್ ಅದೇ ಈ ಗಾಡಿ ಅಷ್ಟಿಲ್ಲ, ತುಂಬ ಕಡಿಮೆ. ಬನ್ನಿ ನಿಲ್ಲಿಸ್ಬಿಟ್ಟು ನಿಮಗೆ ಒಂದೊಂದಾಗೆ ಹೇಳ್ತಾ ಹೋಗ್ತೀನಿ. ಒಂದ್ಸತಿ ಗಾಡಿ ಲುಕ್ ನೋಡ್ಕೊಂಬಿಡಿ. ಇದು ಬಂದು two thousand sixteen model, B S three. ಯಾವುದೇ ಎ ಬಿ ಎಸ್ ಮತ್ತೊಂದು ಏನೂ ಇಲ್ಲ ಇದರಲ್ಲಿ, full raw power. Front S J G lights ಹಾಕ್ಸಿದ್ದೀನಿ, ನೋಡ್ಬೋದು. ಇದರಲ್ಲಿ ಫಸ್ಟ್ ಆಫ್ ಆಲ್ ನಾನು ಏನೇನು ಚೇಂಜ್ ಮಾಡಿಸಿದ್ದೀನಿ ಗಾಡಿ ತೊಗೊಂಡ್ಮೇಲೆ ಅಂತ ಹೇಳ್ಬಿಡ್ತೀನಿ ನೋಡಿ.
ಮಡ್ಗಾರ್ಡ್ ಇರಲಿಲ್ಲ, ನಾನು ಇದಕ್ಕೆ ಮಡ್ಗಾರ್ಡ್ ಹಾಕಿಸ್ದೆ.
ಏನಕ್ಕೆ ಬಿಚ್ಚಿದ್ರು ಗೊತ್ತಿಲ್ಲ, ಮತ್ತೆ ನಾನು ಕೇಳಿದೆ ಅವ್ರ ಹತ್ರ ಇರಲಿಲ್ಲ. ಸೊ ಹಾಗಾಗಿ ನಾನೇ ಎಕ್ಸ್ಟ್ರಾ ಹಾಕ್ಸ್ಕೊಂಡೆ. ಬ್ರೇಕ್ ಪ್ಯಾಡ್ ಕೂಡ ಫುಲ್ಲು ಸೊದೋಗ್ಬಿಟ್ಟಿತ್ತು ನಾನು ತೊಗೊಬೇಕಾದ್ರೆ, ಬ್ರೇಕ್ ಪ್ಯಾಡ್ ಕೂಡ ಚೇಂಜ್ ಮಾಡಿದ್ದೆ.
ಆಮೇಲೆ ಹಳೆ ವಿಡಿಯೋ ನೋಡಿರೋ ಗೊತ್ತಿರುತ್ತೆ, ನಾನು ಫ್ರಂಟ್ ಸಸ್ಪೆನ್ಷನ್ ಹಾಳಾಗಿದೆ ಅಂತ ಹೇಳಿದ್ದೆ. Upside down suspension U S D spokes ಇದು. ಸೊ ಇದು ಹಾಳಾಗಿತ್ತು, ಇದನ್ನು ರೆಡಿ ಮಾಡಿಸಿದ್ದೆ. ಮತ್ತು ಇಲ್ಲಿ ಒಂದು ಕೋನ್ ಬರುತ್ತೆ, ಇದು ಕೂಡ ಕಟ್ಟಾಗಿತ್ತು ಒಳಗಡೆ, ಇದು ಕೂಡ ಚೇಂಜ್ ಮಾಡಿಸಿದ್ದೀನಿ. ಆ್ಯಂಡ್ ಚೈನ್ ಸ್ಪ್ರಾಕೆಟ್ ಕೂಡ ಫುಲ್ಲು ಹೋಗ್ಬಿಟ್ಟಿತ್ತು, ಅಂದರೆ ಅವರು ಮೇಂಟೈನ್ ಮಾಡಿರಲಿಲ್ಲ. ಸೊ ಹಂಗಾಗಿ ಚೈನ್ ಸ್ಪ್ರಾಕೆಟ್ ಕೂಡ ಹೋಗ್ಬಿಟ್ಟಿತ್ತು, ಅದನ್ನು ಕೂಡ ಚೇಂಜ್ ಮಾಡಿಸಿದ್ದೀನಿ. ಅರೌಂಡ್ ನನಗೆ ಸರ್ವೀಸು, ಈ ಚೇಂಜು ಇದೆಲ್ಲ ಸೇರಿ ಒಂದು ಟೆನ್ ಕೆ ಬಂದಿತ್ತು ಎಲ್ಲ ಟೋಟಲ್ ಒಂದು ಟೆನ್ ಟು ಟ್ವೆಲ್ ಕೆ ಬಂದಿತ್ತು. ಆ್ಯಂಡ್ ಈ ಮೀಟ್ರ್ ಇದೆಯಲ್ಲ, ಇದೇ ನನಗೆ ತುಂಬ ಕಾಸ್ಟ್ ಬಿದ್ದಿದ್ದಂದರೆ ಈ ಮೀಟ್ರ್ ಬಂದು ನೈನ್ ತೌಸಂಡ್ ಆಗುತ್ತೆ. ಬಟ್ ಜಿ ಎಸ್ ಟಿ ಮತ್ತೊಂದೆಲ್ಲ ಸೇರಿ ಅರೌಂಡ್ ನಮಗೆ ten K to twelve K ಇದೇ ಆಗಿಬಿಡುತ್ತೆ ಮೀಟ್ರ್. ನಮ್ ನಿಮಗೆ ನಿಮಗೆ ಕಂಪ್ಲೀಟಾಗಿ ನನ್ನ ಹತ್ರ ಬಿಲ್ ಎಲ್ಲ ಇದ್ದಾವೆ. ಸೊ ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ನೋಡಿ. ಫಸ್ಟ್ನೇ ಸತಿ ನನಗೆ ಸರ್ವೀಸು ಇದು ಎಲ್ಲ ಸೇರಿ ನನಗೆ nine thousand five hundred thirty seven rupees ಬಂದಿತ್ತು. ಸೊ ಆ್ಯಂಡ್ ನಾನು ಇದನ್ನು ಹೊಸೂರಿಂದ ತೊಗೊಂಬಂದಿದ್ದೆ, ಇಲ್ಲಿ ಸಿಕ್ಕಿರಲಿಲ್ಲ. ಸೊ ಹಾಗಾಗಿ ನಾನು ಹೊಸೂರಿಂದ ಅಲ್ಲಿಂದ ತೊಗೊಂಬಂದಿದ್ದೆ, mojo ಸರ್ವಿಸ್ ಕೇರಿಂದ. ಇಲ್ಲಿ ಬಂದು ಬಾನಸ್ವಾಡಿಲಿ ಚೇಂಜ್ ಮಾಡಿಸ್ಕೊಂಡಿದ್ದೆ. ಸೊ ಅದೊಂದು ನನಗೆ ಒಂದು ತೌಸಂಡ್ ರುಪೀಸ್ ಏನೋ ಆಗಿತ್ತು. ಈ ಮೀಟ್ರಿಂದ ನನಗೆ total thou twelve thousand six twelve ಬಂದಿತ್ತು ನನಗೆ ಅಮೌಂಟು. ಸೊ ಎಲ್ಲ ನನಗೆ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತೈದು ಸಾವಿರ ಖರ್ಚು ಎಕ್ಸ್ಟ್ರಾ ಬಂದಿತ್ತು ಇದ್ರ ಮೇಲೆ ನನಗೆ. ಇನ್ನು ಇದರ ಸ್ಪೆಕ್ಸ್ ಹೇಳಬೇಕು ಅಂದರೆ ಸ್ನೇಹಿತರೆ, ನಿಮ್ಗೆ ಆರಾಮಾಗಿ ಗೂಗಲಲ್ಲಿ ಸಿಗುತ್ತೆ. ಸೊ ನಾನು ಒಂದ್ಸಲಿ ಹೇಳ್ಬಿಡ್ತೀನಿ ನಿಮಗೆ. ಇದು three hundred C C, but engine ಬರೋದು two ninety five C C ಬರುತ್ತೆ. ಟಾರ್ಕ್ ಬಂದು ತರ್ಟಿ ನ್ಯೂಟನ್ ಆಫ್ ಟಾರ್ಕ್ ಬರುತ್ತೆ.
ಪವರ್ ಬಂದು twenty six point eighty two B H P power ಬರುತ್ತೆ.
ಸಿಕ್ಸ್ ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ಫ್ರಂಟ್ ಬಂದು three twenty M M disc ಬರುತ್ತೆ. Back side two forty M M disc ಬರುತ್ತೆ. ಯು ಎಸ್ ಡಿ ಸ್ಪೋರ್ಕ್ಸ್ ಇದು, ಅಪ್ ಡೌನ್ ಸಸ್ಪೆನ್ಷನ್ನು. ಹಿಂದೆ ಮೋನೋಕಾಕ್ ಸಸ್ಪೆನ್ಷನ್ ಬರುತ್ತೆ. ಇಲ್ಲಿ ನೋಡ್ಬೋದು ಸಸ್ಪೆನ್ಷನ್ನು ಇದು ಯಾವ ಥರ ಕಾಣಿಸುತ್ತೆ ಅಂತ. ಸೊ ಒಳಗಡೆನೆ ಸ್ವಲ್ಪ ಆಫ್ ಸೈಡ್ಗೆ ಕನ್ಸೀಲ್ಡ್ ಆಗಿದೆ. ಸೀಟ್ ಹೈಟ್ ಬಂದು ಏಯ್ಟ್ ಫೋರ್ಟೀನ್ ಸೀಟ್ ಹೈಟ್ ಬರುತ್ತೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದು one seventy three ground clearance ಬರುತ್ತೆ. ಓವರಾಲ್ ಪವರ್ ನೋಡಿದ್ರೆ ಸಖತ್ತಾಗಿದೆ. ಯಾರೆಲ್ಲ ಇನ್ನು ಇವಾಗ ಸ್ಟಾರ್ಟಿಂಗು ತ್ರೀ ಹಂಡ್ರೆಡ್ ಸಿ ಸಿಗೆ ಬರ್ತಿರಲ್ಲ ಅವ್ರಿಗೆ ಪವರ್ ಸೂಪರ್ ಅನಿಸುತ್ತೆ. ಬೇರೆ ಈಗ ಕವಾಸಕಿ ಮತ್ತೊಂದು ಬ್ರ್ಯಾಂಡ್ ಕೆ ಟಿ ಎಮ್ಮು ಆ ಬ್ರ್ಯಾಂಡೆಲ್ಲ ತ್ರೀ ಹಂಡ್ರೆಡ್ ಸಿ ಸಿ ಓಡಿಸಿ ಈ ಗಾಡಿ ಓಡಿಸಿದ್ರೆ ಪವರ್ ಸ್ವಲ್ಪ ಕಮ್ಮಿ ಅನಿಸುತ್ತೆ. ಬಟ್ ಸ್ಟಾರ್ಟಿಂಗಲ್ಲೇ ತ್ರೀ ಹಂಡ್ರೆಡ್ ಸಿ ಸಿ ಆಗೋರಿಗೆ ಈ ಗಾಡಿ ಓಕೆ, ಯಾಕೆಂದರೆ ಬಜೆಟ್ಟು ಅದಕ್ಕೂ ಇದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಇದು ವೆಯ್ಟ್ ಬಂದು one sixty five K G ಬರುತ್ತೆ. ಫ್ಯೂಯಲ್ ಟ್ಯಾಂಕು ಎಲ್ಲ ಗಾಡಿಗಿಂತ ದೊಡ್ಡದು ಫ್ಯೂಯಲ್ ಟ್ಯಾಂಕ್ ಹೇಳ್ಬೇಕಂದ್ರೆ ಈ ರೇಂಜ್ ಈ ಮಾಡೆಲ್ ಗಾಡಿಗಳಲ್ಲಿ ಟ್ವೆಂಟಿ ಒನ್ ಲೀಟರ್ ಟ್ಯಾಂಕ್ ಬರುತ್ತೆ ಇದರಲ್ಲಿ. ಇನ್ನು ಮೈಲೇಜ್ ಅರೌಂಡ್ ನಿಮಗೆ twenty five to thirty five ಬರುತ್ತೆ ಆರಾಮಾಗಿ ನೀವು ಓಡಿಸೋದ್ರ ಮೇಲೆ.
ಇನ್ನು ಮಿಕ್ಕಿದ್ದು ಎಕ್ಸ್ಪೀರಿಯನ್ಸ್ ನಾನು ಓಡಿಸ್ತಾ ಹೇಳ್ತೀನಿ ನಿಮಗೆ. ಇನ್ನೊಂದ್ಸಲಿ ಗಾಡಿ ನೋಡ್ಕೊಂಬಿಡಿ. ಟೈರ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಸಖತ್ತಾಗಿದೆ. ಇದರಲ್ಲಿ ಅವರೇ ಹಾಕ್ಸಿದ್ರು ಅಪೋಲೋ ಟೈರು, ಎರಡೂ ಕೂಡ ಅಪೋಲೋನೇ ಇದೆ. ಇದರಲ್ಲಿ ಯೂಸ್ ಮಾಡಿರೋ ಬ್ರೇಕ್ ಪ್ಯಾಡ್ ಬಂದು ಜೆ ಜವಾನ್ ಅಂತ. ಸೊ ಇದೊಂದು China based company. So brake pad okay, ಏನು ಅಷ್ಟು ಪಂಚಾಗೇನು ಹಿಡಿಯಲ್ಲ. So use okay. ಇದು ಎಷ್ಟೋ ಜನ ಅನ್ಕೊಂತಾರೆ ಡಬಲ್ ಸೈಲೆನ್ಸರ್ ಏನಂದ್ರೆ ಪ್ಯಾರ್ಲೆಟ್ ವಿನ್ ಅನ್ಕೊಂಬಿಡ್ತಾರೆ. ಇದು ಪ್ಯಾರ್ಲೆಟ್ ವಿನ್ ಅಲ್ಲ. ಸೊ ಸಿಂಗಲ್ ಎಕ್ಸಾ ಎಕ್ಸಾಸ್ಟೇ ಇರೋದು. ಇಲ್ಲಿಂದ ಇಲ್ಲಿಂದ ಅಬ್ನ ಪೈಪಿಂದ ಮಾತ್ರ ಚೇಂಜ್ ಆಗುತ್ತೆ ಅಷ್ಟೇ. ಎಕ್ಸಾಸ್ಟ್ ಮಾತ್ರ ಚೇಂಜ್ ಆಗುತ್ತೆ, ಇಂಜಿನಿಂದ ಬರೋ ಪೈಪ್ ಒಂದೇ ಆಗಿರುತ್ತೆ. ಸೊ ಏರ್ ಫ್ಲೋ ಚೆನ್ನಾಗಿರಲಿ ಅಂತ ಈ ಥರ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ಒಂದ್ಸಲಿ ನೀವು ಸೌಂಡ್ ಕೇಳಿಸ್ಕೊಳ್ಳಿ. ಈ ಗಾಡಿ ಸೌಂಡ್ಗೆ ಕಾಸು ಕೊಡ್ಬೇಕು ಸ್ನೇಹಿತರೆ, ಹಂಗಿದೆ ಸೌಂಡು. ನೋಡಿದ್ರಲ್ಲ ಸ್ನೇಹಿತರೆ ಸೌಂಡ್ ಹೇಗಿದೆ ಅಂತ. ಬನ್ನಿ ಓಡಿಸ್ತಾ ನಿಮಗೆ ಹೇಳ್ತಾ ಹೋಗ್ತೀನಿ ಏನೇನಿದೆ. ಇದು ಸ್ಪೀಡ್ ಏನಿಲ್ಲ ಸ್ನೇಹಿತರೆ, ಆರಾಮಾಗಿ ಒನ್ ಸಿಕ್ಸ್ಟಿ ಆರಾಮಾಗಿ ಕ್ರೂಸ್ ಮಾಡ್ಬೋದು. ಒನ್ ಫಾರ್ಟಿ ಒನ್ ಫಿಫ್ಟಿ ಅಂತೂ ಸ್ಟ್ರೆಸ್ಸೇ ಇಲ್ದಿರ ಹೊಡೆದಾಕ್ಬಿಡುತ್ತೆ ಗಾಡಿ. ಇದ್ರಲ್ಲಿ ಅದೇನಕ್ಕೆ ಈ ಮೀಟ್ರ್ ಅಷ್ಟೊಂದು ಕಾಸ್ಟ್ಲಿ ಅಂತ ಗೊತ್ತೇ ಇಲ್ಲ ಸ್ನೇಹಿತರೆ. ಈ ಈ ಗಾಡಿಲೇ ಎಷ್ಟು ಕಾಸ್ಟ್ಲಿ ಪಾರ್ಟ್ ಅಂದ್ರೆ ಮೀಟ್ರೆ, ಇಂಜಿನ್ ಬಿಟ್ರೆ. ಓಡ್ಸೋದಕ್ಕೆ ಮಾತ್ರ ಫೀಲು ನೆಕ್ಸ್ಟ್ ಲೆವೆಲ್ ಫೀಲ್ ಸ್ನೇಹಿತರೆ. ಅಂಡ್ ಏನಪ್ಪ ಇದರಲ್ಲಿ ಒಂದು ಡಿಸ್ಅಡ್ವಾಂಟೇಜ್ ಅಂದ್ರೆ ಸರ್ವಿಸ್ ಇಲ್ಲ. ಬರೀ ಬಾನಸ್ವಾಡಿಲಿ ಫರಾನ್ ಒಬ್ರದ್ದು ಇದಿದೆ ಸರ್ವಿಸ್ ಸೆಂಟ್ರು, ಅಲ್ಲೇ ಹೋಗ್ಬೇಕು. ಅದು ಬಿಟ್ರೆ ಇನ್ನು ಬೆಂಗಳೂರಲ್ಲಿ ಬನಶಂಕರಿಲೇನೋ ಒಂದಿದೆ ಅಂತ ಅನ್ಕೊಂಡಿದ್ದೆ, ನಾನು ಯಾವತ್ತೂ ಹೋಗಿಲ್ಲ. ನಾನು ಮಾಡಿಸಿರೋದು ಅಲ್ಲೇ ಬಾನಸ್ವಾಡಿಲೇ. ಅಲ್ಲಿ ಬಿಟ್ರೆ ಎಲ್ಲೂ ಸರ್ವಿಸ್ ಸಿಗಲ್ಲ ನಿಮಗೆ. ಅಂಡ್ ಇನ್ನೊಂದು, ನೀವು ಎಲ್ಲೋ ಈಗ ಹೋಗ್ತಿದ್ದೀರಾ, ಏನೋ ಆಯಿತು, ಸೊ ನೀವು ಟೋಯಿಂಗ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು, ಎಲ್ಲೂ ಸ್ಪೇರ್ ಪಾರ್ಟ್ ಸಿಗಲ್ಲ ನಿಮ್ಗೆ ಈ ಗಾಡಿ. ಮಾಮೂಲಿ ಗಾಡಿ ಥರ ಇರೋ ಇಲ್ಲಿ ಗ್ಯಾರೇಜ್ ರೆಡಿ ಮಾಡಿಸ್ಕೊಂಡು ಹೋಗ್ಬಿಡೋಣ, ಆಗೋದೇ ಇಲ್ಲ, ಯಾರು ಬಿಚ್ಚೋದೇ ಇಲ್ಲ ಈ ಗಾಡಿನ. ಯಾಕಂದ್ರೆ ಇದು ಟೂಲ್ ಕಿಟ್ಟೇ ಬೇರೆ ಥರ ಇದೆ ಪ್ರತಿಯೊಂದು ಪಾರ್ಟ್ಸ್ ಬಿಚ್ಚಕ್ಕೂ.
ಅಂಡ್ ಪೇರ್ ಸಿಗಲ್ವಲ್ಲ ನಿಮ್ಗೆ, ಸ್ಪೇರ್ ಪಾರ್ಟ್ಸ್ ಸಿಕ್ಕಿದ್ರೆ ಅಲ್ವಾ ರೆಡಿ ಮಾಡಕ್ಕೆ. ಒಂದು ಸರ್ವಿಸ್ ಮಾಡಿಸ್ಬೇಕು ಅಂದ್ರೂ ಕೂಡ ನೀವು ಶೋರೂಮ್ಗೆ ಹೋಗ್ಬೇಕು, ಔಟ್ಸೈಡ್ ನೀವು ಸರ್ವಿಸ್ ಮಾಡ್ಸಕ್ ಆಗೋದೇ ಇಲ್ಲ. ಆಯಿಲ್ ಫಿಲ್ಟರ್ ಆಗಿರ್ಬೋದು, ಏರ್ ಫಿಲ್ಟರ್ ಆಗಿರ್ಬೋದು, ನಿಮ್ಗೆ ಸಿಗೋದೇ ಇಲ್ಲ ಎಲ್ಲೂ. ನಾನು ನೋಡಿರೋ ಮಟ್ಟಿಗೆ ಹೊಸೂರಲ್ಲಿ ಒಂದು mojo ಸರ್ವಿಸ್ ಸೆಂಟರ್ ಇದೆ. ಪಾಪ ಅವರು ಸ್ಪೇರ್ ಪಾರ್ಟ್ಸ್ನ ಈಚೆ ಕಡೆ ಕೊಡ್ತಾರೆ, ಬಟ್ ಬಾನಸ್ವಾಡಿಲಿ ಇರೋರು ಕೊಡಲ್ಲ, ಅವ್ರ ಹತ್ರನೇ ಮಾಡಿಸ್ಕೊಬೇಕು. ಈಗ ನಾವು ಈಚೆ ಕಡೆ ಎಲ್ಲ ಸರ್ವಿಸ್ ಮಾಡಿಸಿದ್ರೆ ನಮಗೆ ಜಿ ಎಸ್ ಟಿ ಉಳಿದ್ಬಿಡುತ್ತೆ. ಬಟ್ ಆದ್ರೆ ಅಲ್ಲಿ ಮಾಡಿಸಿದ್ರೆ ನಮ್ಗೆ ಜಿ ಎಸ್ ಟಿ ಚಾರ್ಜ್ ಎಲ್ಲ ಕೊಡಬೇಕಾಗತ್ತೆ. Around service cost two thousand five hundred ಇಂದ ತ್ರೀ ತೌಸಂಡ್ ರುಪೀಸ್ ಬರುತ್ತೆ ಸರ್ವಿಸ್ ಕಾಸ್ಟ್. ಇದು ಏನು ಚೇಂಜ್ ಮಾಡಿಸಲ್ಲ ಅಂದ್ರೆ, ಬರೀ ಆಯಿಲ್ ಚೇಂಜು, ಆ ಆಯಿಲ್ ಫಿಲ್ಟರ್ ಮಾತ್ರ ಚೇಂಜ್ ಮಾಡಿಸ್ತೀರಿ ಅಂದ್ರೆ. ನಾನು ಒಂದು ವರ್ಷ ಎಕ್ಸ್ಪೀರಿಯನ್ಸ್ ಅಲ್ಲಿ ಹೇಳೋದಂದ್ರೆ, ಒಂದು ಕಮ್ಮಿ ಕಾಸ್ಗೆ ಒಳ್ಳೆ experience three hundred C C ಚೆನ್ನಾಗಿ ಓಡ್ಸೋದ್ ಕಲ್ಕೊಬೇಕು ಅಂದ್ರೆ ಗಾಡಿ ತಗೊಳ್ರಿ. ನಿಮ್ಗೆ ಆರಾಮಾಗಿ ಬೇರೆ ಯಾವುದೇ ತ್ರೀ ಹಂಡ್ರೆಡ್ ಸಿ ಸಿ ಬೇಕು ಅಂದ್ರು ಗಾಡಿ ನಿಮ್ಗೆ ಎರಡು ಲಕ್ಷ ಚೇಂಜ್ ಕೊಡ್ಬೇಕಾಗತ್ತೆ. ಬಟ್ ಈ ಗಾಡಿ ಹಂಗಿಲ್ಲ, ನಿಮ್ಗೆ ಒಂದ್ ಲಕ್ಷದ ಒಳಗಡೆ ಸಿಕ್ಬಿಡುತ್ತೆ. ಎಂಬತ್ತು ಸಾವಿರ ರೂಪಾಯಿ ಮೇಲೆ ಒಂದ್ ಲಕ್ಷದ ಒಳಗಡೆ ಎಂಬತ್ತೊಂಬತ್ತು ಸಾವಿರ ರೂಪಾಯಿಗೆ ಈ ಗಾಡಿ ಸಿಕ್ಬಿಡುತ್ತೆ ನಿಮ್ಗೆ. ಫುಲ್ ಚೆನ್ನಾಗಿರೋ ಗಾಡಿ, ಏನು ಖರ್ಚು ಇಲ್ಲದೆ ಇರೋದು. ನೋಡಿ, ಹಂಡ್ರೆಡ್ ಎಲ್ಲ ಹೋಗ್ತಾ ಇದೀನಿ, ಏನ್ ಸ್ಟ್ರೆಸ್ಸೇ ಇಲ್ಲ, ಆರಾಮಾಗಿ ಹೋಗ್ತಿರುತ್ತೆ. ಅಂಡ್ ಕಂಟ್ರೋಲು ಅಷ್ಟೇ, ನೀವು ಹೊಸ್ಕಲ್ಕೆ ಆದ್ರೆ ನೀವು ಬರೀ ಬ್ರೇಕ್ ಮೇಲೆ ಡಿಪೆಂಡ್ ಆಗ್ತೀರಾ, ಬ್ರೇಕಿಂದಾನೇ ಕಂಟ್ರೋಲ್ ಮಾಡ್ತೀನಿ ಅಂದ್ರೆ ಓವರ್ಟೇಕ್ ಮಾಡ್ಬೇಕಾದ್ರೆ ಮತ್ತೊಂದು ಮಾಡ್ಬೇಕಾದ್ರೆ ತುಂಬಾ ಕಷ್ಟ ಆಗ್ಬಿಡುತ್ತೆ, ನಿಮ್ಗೆ ಕಂಟ್ರೋಲ್ ಸಿಗಲ್ಲ. ಯಾಕಂದ್ರೆ ಅಷ್ಟು ಬೇಗ ಬ್ರೇಕಲ್ಲಿ ಕಂಟ್ರೋಲ್ ಆಗಲ್ಲ ನೋಡಿ. ಅದೇ ನೀವು ಇಂಜಿನ್ ಬ್ರೇಕಿಂಗ್ ಗೊತ್ತಿದ್ರೆ ಆರಾಮಾಗಿ ಕಂಟ್ರೋಲ್ ಮಾಡ್ಕೊಬೋದು. ಅಂಡ್ ಎ ಬಿ ಎಸ್ ಇರಲಿ ಇಲ್ದಿರೇ ಇರಲಿ, ಇಂಜಿನ್ ಬ್ರೇಕಿಂಗ್ ಅನ್ನೋದು bike ಫೀಲ್ಡಲ್ಲಿ ತುಂಬಾ ಇಂಪಾರ್ಟೆಂಟು. ಅದ್ರಲ್ಲಿ ನೀವು ಏಯ್ಟಿ ಹಂಡ್ರೆಡಲ್ಲಿ ಹೋಗ್ತಿದ್ದೀರ ಅಂದ್ರೆ ಈಸಿಯಾಗಿ ಕಂಟ್ರೋಲ್ ಆಗ್ಬಿಡುತ್ತೆ. ಸೊ ಏಯ್ಟಿ ಹಂಡ್ರೆಡ್ ಮೇಲೆ ಕ್ರಾಸ್ ಮಾಡ್ತಿದ್ದೀರಾ ಅಂದರೆ ನೀವು ಇಂಜಿನ್ ಬ್ರೇಕಿಂಗ್ ಅಪ್ಲೈ ಮಾಡೋದು ಕಲ್ತ್ಕೊಂಡಿರ್ಬೇಕು. ಇಂಜಿನ್ ಬಗ್ಗೆ ಹೇಳಬೇಕು ಅಂದ್ರೆ ಸ್ನೇಹಿತರೆ, ಎಷ್ಟೋ ಜನ ಒಂದು ಲಕ್ಷ ಓಡಿಸಿರೋರೆಲ್ಲ ಇದ್ದಾರೆ. ಆರಾಮಾಗಿದು ಇಂಜಿನ್ಗೆ ಬೋರ್ಗಾಗ್ಲಿ ಬರೋದೇ ಇಲ್ಲ. ನೀವು ಕರೆಕ್ಟಾಗಿ ಸರ್ವಿಸ್ ಮೇಂಟೈನ್ ಮಾಡಿದ್ದೀರಾ, ಸೊ ಫ್ಯೂಲು ಇದು ಎಲ್ಲ ಮೇಂಟೈನ್ ಮಾಡಿದ್ದೀರಾ ಅಂದರೆ ಆರಾಮಾಗಿ ನಿಮಗೆ ಬರುತ್ತೆ. ಲಕ್ಷ ಕಿಲೋಮೀಟರ್ ಆರಾಮಾಗಿ ಓಡಿಸ್ಬೋದು, ಒಂದು ಲಕ್ಷ ಮೇಲೆ ಏನೂ ಆಗಲ್ಲ ಗಾಡಿ. ಇಂಜಿನ್ ಮಾತ್ರ ಸೂಪರ್ ಆಗಿದೆ. ನಿಮಗೆ ಗೊತ್ತಿರ್ಬೋದು ಮಹೇಂದ್ರದವ್ರದ್ದು ಅವ್ರದ್ದು ಕಾರ್ ಆಗಲಿ bike ಆಗಲಿ ಇಂಜಿನ್ ಎರಡೂ ಕೂಡ ಚೆನ್ನಾಗಿದೆ. ಬಟ್ ಈ ಗಾಡಿ ಏನಕ್ಕೆ ಸ್ಟಾಪ್ ಆಯಿತು ಅಂದ್ರೆ ಅವ್ರ ಫುಲ್ ಫೋಕಸ್ ಬರೀ ಕಾರ್ ಮೇಲೆ ಇತ್ತು, ಗಾಡಿ ಮೇಲೆ ಅಷ್ಟೊಂದು ಇರಲೇ ಇರಲಿಲ್ಲ ಅವ್ರಿಗೆ. ಸೊ ಒಂದು ಇರ್ಬೇಕಲ್ಲ ಅಂತ ಮಾಡಿದ್ರು, ಬಟ್ ಅವ್ರು ಅಷ್ಟೊಂದು ಫೋಕಸ್ ಗಾಡಿ ಮೇಲೆ ಕೊಟ್ಟಿಲ್ಲ ಆ್ಯಂಡ್ ಸರ್ವಿಸ್ ಎಲ್ಲ ಎಲ್ಲ ಕಡೆ ಕೊಟ್ಟಿಲ್ಲ. ಹಾಗಾಗಿ ಇದು ಎಸ್ಪೆಷಲಿ ಕರ್ನಾಟಕದಲ್ಲಿ ಅಷ್ಟೊಂದು ಸೇಲ್ ಆಗಿಲ್ಲ. ಕೇರಳದಲ್ಲಿ ಮಾತ್ರ ತುಂಬಾ ಸೇಲ್ಸ್ ಇರೋ ಗಾಡಿ ಸ್ನೇಹಿತರೆ ಇದು. ಅವರೇ ಜಾಸ್ತಿ ಇಷ್ಟಪಡೋದು. ನಾವ್ ಇಲ್ಲೆಲ್ಲ ಯಾವ ಗಾಡಿನ ರಿಜೆಕ್ಟ್ ಮಾಡ್ತೀರಲ್ವಾ, ಆ ಗಾಡಿಗಳನ್ನ ಆ ಕಾರ್ಗಳನ್ನ ಕೇರಳದಲ್ಲಿ ಜಾಸ್ತಿ ಹೈಪ್ ಕೊಟ್ಟು ರೆಡಿ ಮಾಡ್ಕೊಂತಾರೆ.
ಆ್ಯಂಡ್ ಇದ್ರ ಲೈಟ್ ಆಗಲೇ ನೋಡಿದ್ರಿ ನೀವು, ತುಂಬ ದೊಡ್ಡದಾಗಿದ್ದಾವೆ ಬಲ್ಪು. ಬಟ್ ಅಷ್ಟೊಂದೇನು ಕ್ಲಿಯರ್ ಇಲ್ಲ ಬಲ್ಪ್ ಇದರಲ್ಲಿ. ಮಾಮೂಲಿ ಎಲೋಜನ್ ಹಾಕಿರೋದು, ಅಷ್ಟು ನೈಟ್ಗೆಲ್ಲ ಯೂಸ್ ಆಗಲ್ಲ. ಸೊ ಈ ಗಾಡಿ ತೊಗೊಳೋರು ಮಸ್ಟ್ ಆ್ಯಂಡ್ should ನೀವು ಎಕ್ಸ್ಟ್ರಾ ಲೈಟ್ ಹಾಕ್ಸ್ಕೊಳ್ಳೇಬೇಕಾಗತ್ತೆ. ಆ್ಯಂಡ್ ಸೀಟಿಂಗ್ ಫಸ್ಟ್ ಇದೆಯಲ್ಲ ಸ್ನೇಹಿತರೆ, ಕಂಫರ್ಟಬಲ್ ಇದು, ನಿಮಗೆ ಎಲ್ಲೂ ಸ್ಟ್ರೆಸ್ ಆಗೋದೇ ಇಲ್ಲ. ಬಟ್ ಪಿಲಿಯನ್ ರೈಡರ್ಗೆ ಸ್ವಲ್ಪ ಇದು ರೋಡೆಲ್ಲ ಇದೆಯಲ್ಲ, ಸೊ ಇದರಿಂದ ಸ್ವಲ್ಪ ವೈಬ್ರೇಟ್ ಫೀಲ್ ಆಗುತ್ತೆ ಅವ್ರಿಗೆ. ಅಂದರೆ ಸ್ವಲ್ಪ ಈಗ ಒಂದು ಏಯ್ಟಿ ಕಿಲೋಮೀಟರು ಫಿಫ್ಟಿ ಕಿಲೋಮೀಟರ್ ಹೋದ್ಮೇಲೆ ಸ್ವಲ್ಪ ಸ್ಟ್ರೆಸ್ ಆಗಿ ಶುರು ಆಗುತ್ತೆ. ಬಟ್ ಓಡಿಸೋರ್ಗೆ ಮಾತ್ರ ಏನೂ ಫೀಲ್ ಆಗಲ್ಲ ಸ್ನೇಹಿತರೆ, ಆರಾಮ್ ಫೀಲ್ ಇದೆ ಓಡಿಸೋರ್ಗೆ ಮಾತ್ರ. ಬನ್ನಿ ಸ್ನೇಹಿತರೆ, ಇದ್ರ ಪವರ್ ಚೆಕ್ ಮಾಡೋಣ. First gear fifty nine, second gear seventy four, third gear ninety six, fourth gear one one seven, fifth gear one thirty eight. Fifth ಗೇರೇ ನಮ್ಗೆ ಆಲ್ಮೋಸ್ಟ್ ಒನ್ ಫೋರ್ಟಿ ಟು ಹೋಗುತ್ತೆ. ಇನ್ನು ಸಿಕ್ಸ್ತ್ ಗೇರ್ ಆರಾಮಾಗಿ one fifty to one sixty ಆರಾಮಾಗಿ ಹೋಗುತ್ತೆ ಸ್ನೇಹಿತರೆ. ನಾನೇ ಲಾಸ್ಟ್ ಟೈಮ್ ಹೊಡೆದಿದ್ದೆ ಒನ್ ಸಿಕ್ಸ್ಟಿ ಎಲ್ಲ, ಬಟ್ ಎಲ್ಲಿ ಸ್ವಲ್ಪ ರೋಡು ಸ್ಟ್ರೈಟ್ ಸಿಗಬೇಕು. ಆ ಏನು ಸಿಕ್ಸ್ತ್ ಗೇರ್ ಇದೆಯಲ್ಲ ಬೇಗ ಎತ್ಕೊಳಲ್ಲ, ಸಡನ್ನಾಗಿ ಒನ್ ಸಿಕ್ಸ್ಟಿ ಇದು ರೀಚ್ ಆಗಲ್ಲ. One forty one thirty eight one forty ಎಲ್ಲ ಈಸಿಯಾಗಿ ಆಗ್ಬಿಡುತ್ತೆ. ಅದಾದ್ಮೇಲೆ ಸ್ವಲ್ಪ ಟೈಮ್ ತಗೊಳುತ್ತೆ ಸ್ನೇಹಿತರೆ. ಬಟ್ ಓವರ್ಟೇಕ್ ಮಾಡೋದಕ್ಕಾಗಿರ್ಲಿ, ನಿಮ್ಗೆ ಏನ್ ಒನ್ ಟ್ವೆಂಟಿ ಟು ಆಟ ಆಡ್ತಿರಲ್ವಾ ಒನ್ ಟ್ವೆಂಟಿ ಒನ್ ತರ್ಟಿಲಿ, ಅದಕ್ಕೆ ಮಾತ್ರ ಸಕ್ಕತ್ತಾಗಿದೆ ಸ್ನೇಹಿತರೆ ಗಾಡಿ. ನೋಡ್ಬೋದು ಹೇಗೆ ಹೋಗುತ್ತೆ ಅಂತ. ನೀವು ಇದೇ ತ್ರೀ ಹಂಡ್ರೆಡ್ ಸಿ ಸಿನ ಬೇರೆ ಗಾಡಿಗೆ ಕಂಪೇರ್ ಮಾಡಕ್ ಆಗಲ್ಲ. ಈ K T M three ninety ಎಲ್ಲ ಇದೆಯಲ್ಲ, ಅದಕ್ಕೆ ಇದನ್ನ ಕಂಪೇರ್ ಮಾಡಕ್ ಆಗಲ್ಲ. ಇದು ಆ ಟೈಮಲ್ಲೇ ಎರಡು ಲಕ್ಷ ಚಿಲ್ಲರೆಗೆಲ್ಲ ಸಿಕ್ಬಿಡ್ತಿತ್ತು ಗಾಡಿ. ಏನು ಅಂತ ಜಾಸ್ತಿ ಕಾಸ್ಟ್ ಕೂಡ ಏನಿರ್ಲಿಲ್ಲ ಈ ಗಾಡಿ.
ಹೊಸ್ದಾಗಿ ಬೈಕಿಂಗ್ ಕಮ್ಯುನಿಟಿಗೆ ಬರ್ತಿದ್ದಾರೆ, ಒಂದು ಬೆಸ್ಟ್ ಗಾಡಿ ಬೇಕು ಕಮ್ಮಿ ಕಾಸಲ್ಲಿ, ಅದು ಸೆಕೆಂಡ್ಸ್ ಅಲ್ಲಿ ಅಂದ್ರೆ ಆರಾಮಾಗಿ ಹೋಗ್ಬೋದು ಸ್ನೇಹಿತರೆ ಈ ಗಾಡಿಗೆ. ಬೇರೆ ಎಲ್ಲ ಎಂಬತ್ತು ಸಾವಿರ ಕೊಟ್ಟು ಗಾಡಿ ತಗೊಳೋದಕ್ಕಿಂತ ಎಂಬತ್ತೊಂಬತ್ತು ಸಾವಿರ ಈ ಗಾಡಿಗೆ ಆರಾಮಾಗಿ ಕೊಟ್ಟು ತಗೊಬೋದು ನೀವು. ಮೇಜರ್ ಡ್ರಾಬ್ಯಾಕ್ ಇದರಲ್ಲಿ ಸರ್ವಿಸ್ ಇಲ್ಲ, ಎಲ್ಲ ಕಡೆ ಸಿಗಲ್ಲ, ಏನೋ ದೂರ ಹೋದಾಗ ಏನಾದ್ರು ಆದ್ರೆ ತೊಂದ್ರೆ. ಇದೇ ಸಮಸ್ಯೆ ಸ್ನೇಹಿತರೆ, ಈ ಡ್ರಾಬ್ಯಾಕ್ ಆಗೋ ಕಾರಣ. ಮೇನ್ ಒಂದು ಮಷಿನ್ಗೆ ಬೇಕಾಗಿರೋದೇ ಸರ್ವಿಸ್. ಅದು ನೀಟಾಗಿ ಇದ್ಬಿಡ್ತು ಅಂದ್ರೆ ಅದು ಪರ್ಫಾರ್ಮೆನ್ಸ್ ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿದ್ರು ಸೇಲ್ ಆಗ್ಬಿಡುತ್ತೆ. ನೀವು ಪರ್ಫಾರ್ಮೆನ್ಸ್ ಚೆನ್ನಾಗಿಟ್ಟು ಸರ್ವಿಸೇ ಸ್ವಲ್ಪ ಲೋ ಅಲ್ಲಿ ಐತೆ, ಸಿಗಲ್ಲ ಎಲ್ಲ ಕಡೆ ಅಂದ್ರೆ ಕಷ್ಟ ಸ್ನೇಹಿತರೆ. ಆ್ಯಂಡ್ ಇದನ್ನ ಬಿಟ್ಟಿದೆ ಇವರು ರಾಯಲ್ ಎನ್ಫೀಲ್ಡ್ ಕಂಪ್ಲೀಟ್ ಆಗಿ. ಬಟ್ ರಾಯಲ್ ಎನ್ಫೀಲ್ಡ್ ಗಾಡಿ ಹೆಂಗೆ ಅಂದ್ರೆ ಎಲ್ಲ ಕಡೆ ಸರ್ವಿಸ್ ಮಾಡಿಸ್ಬೋದು, ಒಂದೇ ಕಡೆ ಅಲ್ಲ, ಎಲ್ಲ ಎನ್ ಎನಿ ನಾರ್ಮಲ್ ಗ್ಯಾರೇಜ್ ಅಲ್ಲಿ ಹೋಗ್ಬಿಟ್ಟು ರೆಡಿ ಮಾಡ್ತಾರೆ. ಎನಿ ಆಟೋಮೊಬೈಲ್ಸ್ ಅಲ್ಲಿ ಹೋಗಿ ಸ್ಪೇರ್ ಪಾರ್ಟ್ಸ್ ಕೇಳಿದ್ರು ಕೊಡ್ತಾರೆ. ಬಟ್ ಇದ್ರದ್ದು ಹಂಗಿಲ್ಲ. ಬಟ್ ಇದು ಕಾಂಪಿಟೇಷನ್ ಬಿಟ್ಟಿದ್ದೆ ರಾಯಲ್ ಎನ್ಫೀಲ್ಡ್ಗೆ. ಬಟ್ ನಾನು ಒಂದ್ ಹೇಳೋದಂದ್ರೆ ರಾಯಲ್ ಎನ್ಫೀಲ್ಡ್ ಓಡಿಸೋ ಮಜಾನೇ ಬೇರೆ, ಈ ಗಾಡಿ ಓಡಿಸೋ ಮಜಾನೇ ಬೇರೆ. ಎರಡೂ ಒಂದೇ ಅಲ್ಲ, ಎರಡನ್ನೂ ಒಂದಿಗೆ ಕಂಪೇರ್ ಕೂಡ ಮಾಡಬಾರ್ದು ಸ್ನೇಹಿತರೆ. ಈಗ ಆರ್ ಎಕ್ಸ್ ಅಲ್ಲಿ ಯಾವ್ದೋ ಆರ್ ಎಕ್ಸ್ ಟೂ ಸ್ಟ್ರೋಕ್ ಅಲ್ಲಿ ಆರ್ ಎಕ್ಸ್ ಯಾವ್ದನ್ನ ಕಂಪೇರಿಟಿವ್ ಮಾಡೋಕ್ಕಾಗತ್ತಾ? ಟೂ ಸ್ಟ್ರೋಕ್ ಅಲ್ಲಿ ಆರ್ ಎಕ್ಸ್ ಒಂಥರ ಲೆಜೆಂಡು, ಶೋಗನ್ ಇತ್ತು, ಶಾವ್ಲಿನ್ ಇತ್ತು, ಇನ್ನ ರಾಜದೂತ್ ಇತ್ತು, ಎಲ್ಲ ಟೂ ಸ್ಟ್ರೋಕೆ. ಬಟ್ ಆರ್ ಎಕ್ಸ್ ಒಂಥರ ಲೆಜೆಂಡ್ ಗಾಡಿ ಅಲ್ವಾ? ಹಂಗೆ ಬುಲೆಟ್ ಅನ್ನೋ ಇದ್ರಲ್ಲಿ ಬಂದ್ರೆ ಅದೊಂಥರ ಲೆಜೆಂಡ್ ಅದು. ಆ ಬುಲೆಟ್ನೆಲ್ಲ ಟಚ್ ಮಾಡೋಕ್ಕಾಗಲ್ಲ. ಇದೊಂಥರ ಟ್ರಾವೆಲಿಂಗ್ ಗಾಡಿ ಅಂತಾನೆ ಬಿಟ್ರು, ಟ್ರಾವೆಲಿಂಗೋಸ್ಕರನೇ. ಮೇನ್ ಅವ್ರ ಉದ್ದೇಶನೇ ಟ್ರಾವೆಲಿಂಗ್ ಆಗಿತ್ತು ಈ ಗಾಡಿ ಬಿಡೋದಕ್ಕೆ. ಬಟ್ ಟ್ರಾವೆಲಿಂಗಿಗೆ ಇಂಪಾರ್ಟೆಂಟೇ, ಎಲ್ಲ ಕಡೆ ಸಿಗಬೇಕು. ಈಗೆಲ್ಲ ದೂರ ಎತ್ಕೊಂಡೋಗಿರ್ತೀರಿ, ಏನೋ ಆಗುತ್ತೆ, ಸೊ ಅಲ್ಲಿ ರೆಡಿ ಮಾಡೋಕ್ಕಾಗಬೇಕು. ಬಟ್ ಈ ಗಾಡಿ ಹಂಗಿರ್ಲಿಲ್ಲ. ಟಾಪ್ ಸ್ಪೀಡ್ ಅಲ್ಲಿ ಚೆಕ್ ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಫ್ಲೇವರ್ ಮೇಲೆ ಹಾಕ್ಸೋಣ ಬನ್ನಿ ಸ್ನೇಹಿತರ, ಅಲ್ಲಿ ಚೆಕ್ ಮಾಡ್ಬೋದು. ಅಲ್ಲಿ ಸ್ವಲ್ಪ ಸ್ಟ್ರೈಟ್ ಇದೆ ರೋಡು. ಇದು ಸ್ವಲ್ಪ ಲಾಸ್ಟ್ ಗೇರು ಸ್ವಲ್ಪ ಲ್ಯಾಗ್ ಇರೋದ್ರಿಂದ ಸ್ಪೀಡ್ ತಗೊಳೋದಕ್ಕೆ ಸ್ವಲ್ಪ ಜಾಸ್ತಿ ಸ್ಟ್ರೆಚ್ ಇರೋ ರೋಡ್ ಬೇಕು ಸ್ನೇಹಿತರೆ, ಸ್ಟ್ರೈಟ್ ಇರೋ ರೋಡು. ಅಂಡ್ ಇನ್ನೊಂದು ಸ್ನೇಹಿತರೆ, ಯಾರೆಲ್ಲ ಓ ಎಲ್ ಎಕ್ಸ್ ಅಲ್ಲಿ ಗಾಡಿ ತಗೊಂತಿದ್ದೀರಲ್ಲ, ಒಂದ್ಸಲಿ ನೀಟಾಗಿ ಚೆಕ್ ಮಾಡಿ ತಗೊಳ್ಳಿ.
ಒನ್ ಟೈಮ್ ನಿಮ್ಮ ಹತ್ರ ಬಂದ್ಮೇಲೆ ಅದು ಪ್ರಾಬ್ಲಮ್ ಆದ್ರೆ ನೀವೇ ಬೇರ್ ಮಾಡ್ಬೇಕಾಗತ್ತೆ. ಅದಕ್ಕೆ ನೀವು ಮತ್ತೆ ಹೋಗಿ ಆ ಓನರನ್ನು ಕೇಳಿದ್ರು ಅವರು ಏನು ನಿಮ್ಗೆ ಕೊಡಕ್ಕಾಗಲ್ಲ, ಯಾಕಂದ್ರೆ ನಿಮ್ಮ ಹತ್ರ ಬಂದ್ಮೇಲೆ ಹಾಳಾಗಿರೋದು, ನಾವು ಕೇಳಕ್ಕೂ ಬರಲ್ಲ ಅವ್ರ ಹತ್ರ. ಒಂದ್ಸರಿ ತಗೊಂಡ್ಮೇಲೆ ಮುಗೀತದು, ಡಾಕ್ಯುಮೆಂಟ್ ಸರಿಲ್ಲ ಮತ್ತೊಂದು ಅಂದ್ರೆ ಏನೋ ಮಾಡ್ಕೊಬೋದು. ಬಟ್ ಅವ್ರು ಕೊಡ್ಬೇಕಾದ್ರೆ ನಾವು ನೋಡಿ ತಗೊಳೋದು ನಮ್ ಜವಾಬ್ದಾರಿ ಆಗಿರುತ್ತೆ. ನೋಡ್ದಿರಾ ನಾವು ತಗೊಂಡು ಅದೇನಾರು ಆಯ್ತು ಅಂದ್ರು ನಾವೇ ರೆಡಿ ಮಾಡಿಸ್ಕೊಬೇಕಾಗತ್ತೆ. ಅಂಡ್ ಅವ್ರು ಕೊಟ್ಟಾಗ ಮೀಟ್ರು ವರ್ಕಿಂಗ್ ಅಲ್ಲಿ ಇತ್ತು, ಸ್ವಲ್ಪ ಸ್ಕ್ರಾಚ್ ಆಗಿತ್ತು, ಬಟ್ ಅಷ್ಟೊಂದು ನೀಟಾಗಿ ವರ್ಕ್ ಆಗ್ತಿರ್ಲಿಲ್ಲ ಬಟನ್ಸ್ ಎಲ್ಲ. ಅದನ್ನ ಕಂಪ್ಲೇಂಟ್ ಮಾಡಿ ಹೇಳೋದು ನನ್ನ ಜವಾಬ್ದಾರಿ ಆಗಿತ್ತು. ನಾನು ಅವತ್ತೇನು ಹೇಳಿಲ್ಲ ಅವ್ರಿಗೆ, ಸ್ವಲ್ಪ ಒಡೆದೋಗಿದೆ ಅಂದೆ, ಅವರು ಚೆನ್ನಾಗಿದೆ ಬ್ರೋ ಏನೂ ಆಗಿಲ್ಲ ಅಂದ್ರು, ತಗೊಂಡೆ. ಬಟ್ ನನ್ನ ಹತ್ರ ಬಂದು ಒಂದೇ ತಿಂಗಳಿಗೆ ಮೀಟ್ರ್ ಹಾಳಾಗೋಗ್ಬಿಡ್ತು. ಬನ್ನಿ ಸ್ನೇಹಿತರೆ, ಮೋಜೋದು ಅಸ್ಲಿ ತಾಕತ್ತೇನು ಅಂತ ಇಲ್ಲಿಂದ ಚೆಕ್ ಮಾಡೋಣ. Mojo top speed, first gear forty seven first gear, seventy four second gear. ನೀವೇ ನೋಡ್ಕೊಳ್ಳಿ, ನಾನೇನು ಹೇಳಲ್ಲ. ಏರ್ ಪ್ರೆಷರ್ ಕಮ್ಮಿ ಇದೆ ಅನ್ಸುತ್ತೆ ಸ್ನೇಹಿತರೆ, ಸ್ವಲ್ಪ ವಾಬ್ಲಿಂಗ್ ಆಗ್ತಿದೆ. ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂದ್ರೆ ನೂರೆಂಟು ವಿಘ್ನಗಳು. ಏರ್ ಕಮ್ಮಿ ಇದೆ ಸ್ನೇಹಿತರೆ, ಅದಕ್ಕೆ ವಾಬ್ಲಿಂಗ್ ಆಗ್ತಿದೆ. ಏರ್ ಚೆಕ್ ಮಾಡಿಸ್ಬೇಕು. ಅದೇ ಸ್ನೇಹಿತರೆ, ಆರಾಮಾಗಿ one fifty to one sixty ಹೋಗುತ್ತೆ, ಏನ್ ತೊಂದರೆ ಏನಿಲ್ಲ. ಆಷಾಢ ಬೇರೆ ಅಲ್ವಾ, ಗಾಳಿ ಯಾಕಂತ ತಳ್ತಿದೆ.
ನೋಡಿದ್ರಲ್ಲ ಸ್ನೇಹಿತರೆ, ಪವರ್ ಎಲ್ಲ ಹೇಗಿದೆ ಅಂತ. ಒಂದ್ಸಲಿ ಓಡಿಸಿ ನಿಮ್ಮ ಸರೌಂಡಿಂಗಲ್ಲಿ ಯಾವ್ದಾದ್ರು ಒಂದು ಗಾಡಿ ಇದ್ದರೆ ನಿಮಗೆ ಗೊತ್ತಾಗುತ್ತೆ ಪವರ್ ಎಲ್ಲ ಹೇಗಿದೆ ಅಂತ. ನೀವು ರೋಡಲ್ಲಿ ಹೋಗ್ಬೇಕಾದ್ರೆ ಸ್ನೇಹಿತರೆ, ಯಾರು ಇದನ್ನ ಎಂಬತ್ತು ಸಾವಿರ ಒಂದು ಲಕ್ಷ ಗಾಡಿ ಅನ್ನೋದೇ ಇಲ್ಲ, ಪ್ರತಿಯೊಬ್ರು ತಿರುಗಿ ನೋಡೇ ನೋಡ್ತಾರೆ. ಯಾಕಂದ್ರೆ ಸೌಂಡ್ ಹಂಗಿದೆ, ಲುಕ್ ಹಂಗಿದೆ. ಇಷ್ಟು ಕಮ್ಮಿ ಕಾಸಿಗೆ ಬೇರೆ ಯಾವುದೇ ಗಾಡಿ ತಗೊಂಡ್ರು ನಿಮ್ಗೆ ನೋಡಲ್ಲ, ಈ ಗಾಡಿ ನೋಡ್ತಾರೆ ಎಲ್ಲಾರು. ಯಾಕಂದ್ರೆ ನಿಮ್ ರೋಡಲ್ಲಿ ನೋಡೋಕ್ಕೂ ಸಿಗೋದು ಕಮ್ಮಿ ಗಾಡಿಗಳು. ಈಗ ಅಷ್ಟು ದೂರದಿಂದ ನೋಡ್ತಾ ಇದ್ದೀರಾ, ಇದೊಂದು ಗಾಡಿ ಬಿಟ್ಟು ಅಕ್ಕಪಕ್ಕದಲ್ಲಿ ಯಾವ ಗಾಡಿ ಹೋಗಿದ್ದು ನೋಡೇ ಇಲ್ಲ ನೀವು. ಅದೇ ನಾರ್ಮಲ್ ಎನ್ ಎಸ್ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲ ಕಡೆ ಸಿಕ್ಕೇ ಸಿಕ್ಕುತ್ತೆ ನಿಮ್ಗೆ ನೋಡೋಕ್ಕೆ. ಒನ್ ಟೆನ್ ಹಂಡ್ರೆಡ್ ಅಲ್ಲಿ ಒನ್ ಟ್ವೆಂಟಿಲಿ ಆಟ ಆಡ್ತೀರಾ ಅಂದ್ರೆ ಈ ಸ್ಪೀಡ್ಗೆ ಬೇಜಾನ್ ಗಾಡಿ ಸ್ನೇಹಿತರೆ ಇದು. ಅಂಡ್ ನಮ್ಮ ಇಂಡಿಯನ್ ರೋಡ್ಗೆ ಸಾಕು ಆ ಸ್ಪೀಡು. ಆಮೇಲೆ ಇನ್ನೊಂದು ಹೇಳೋ ಸ್ನೇಹಿತರೆ, ನೀವು ಇನ್ನೂ ಹೊಸದಾಗಿ ಗಾಡಿ mojo ತಗೊಂತಿದ್ದೀರಾ ಅಂದ್ರೆ ಸ್ಪೀಡೆಲ್ಲ ನಮ್ಮ ವಿಡಿಯೋಗಳು ನೋಡಿ, ಇನ್ನೊಬ್ರು ಮತ್ತೊಬ್ರು ವಿಡಿಯೋಗಳು ನೋಡಿ ಓಡ್ಸೋಕೆ ಹೋಗ್ಬೇಡಿ. ಆ ಸ್ಪೀಡಲ್ಲಿ ನಿಮಗೆ ಇಂಜಿನ್ ಬ್ರೇಕಿಂಗ್ ಬಂದರೆ ಕಂಟ್ರೋಲ್ ಮಾಡ್ಕೊತೀರಾ, ಬರೀ ಬ್ರೇಕಿಂಗಲ್ಲಿ ಎಲ್ಲ ಗಾಡಿ ಥರ ಕಂಟ್ರೋಲ್ ಮಾಡ್ತೀನಿ ಅಂದರೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ನಾನು ಬರೆದು ಕೊಟ್ಬಿಡ್ತೀನಿ, ಬರೀ ಬ್ರೇಕಿಂಗಲ್ಲೇ ನೀವು ಆ ಸ್ಪೀಡ್ನೆಲ್ಲ ಕಂಟ್ರೋಲ್ ಮಾಡ್ತೀರಾ ಅಂದರೆ ಆಗೋದೇ ಇಲ್ಲ, ಈ ಗಾಡಿನ ಕಂಟ್ರೋಲಿಗೆ ಸಿಗೋದೇ ಇಲ್ಲ.
ನಾನು ಪೆಟ್ರೋಲ್ ಹಾಕ್ಸ್ದೆ, ಆಗಲೇ ಚೆಕ್ ಮಾಡಿಸ್ಬೇಕಿತ್ತು ಏರು. ನಾನು ಇರುತ್ತೆ ಅನ್ಕೊಂಬಂದೆ, ಸ್ವಲ್ಪ ಕಮ್ಮಿ ಆಗ್ಬಿಟ್ಟಿದೆ. ಆಮೇಲೆ ನಿಮ್ಮ ಮೀಟ್ರಿಗೆಲ್ಲ ಸ್ನೇಹಿತರೆ, ನೀವು ಕವಾಸಕಿ ನೋಡಿರ್ಬೋದು, ಝಿ ಏಯ್ಟ್ ಹಂಡ್ರೆಡ್ ಇತ್ತು, ಅದರಲ್ಲೂ ಸೇಮ್ ಇದೇ ಥರ ಮೀಟ್ರ್ ಬರ್ತಿದೆ ಲೈಟಿಂಗ್ ಎಲ್ಲ. ಆ್ಯಂಡ್ ಇದ್ರಲ್ಲಿ ನಾನು ಆಫ್ ರೋಡ್ ಕೂಡ ಮಾಡಿದ್ದೀನಿ, ಆರಾಮಾಗಿ ಮಾಡ್ಬೋದು. ಟೈರ್ ಒಂಚೂರು ಚೇಂಜ್ ಮಾಡಿಸ್ಕೊಂಡ್ರೆ ಸಾಕು ನೀವು. ಇದು ರೋಡ್ಗೆ ಯೂಸ್ ಮಾಡೋ ಟೈರ್ ಇರೋದು, ಆಫ್ ರೋಡ್ ಯೂಸ್ ಮಾಡೋ ಟೈರ್ ಅಲ್ಲ. ಸೊ ನೀವು ಟೈರ್ ಚೇಂಜ್ ಮಾಡಿಸ್ಕೊಂಡು ಆಫ್ ರೋಡ್ ಕೂಡ ಮಾಡ್ಬೋದು. ಗ್ರೌಂಡ್ ಕ್ಲಿಯರೆನ್ಸ್ ಬೇಜಾನ್ ಆಯ್ತು, one seventy four M M ಇದೆ ಗ್ರೌಂಡ್ ಕ್ಲಿಯರೆನ್ಸು. ನಾನು ಒಂದು ಮಾತಲ್ಲಿ ಒನ್ ಇಯರ್ ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದ್ರೆ ಸ್ನೇಹಿತರೆ, ಓಡ್ಸೋದಕ್ಕೆ ಮಾತ್ರ ಬಾಂಬ್ ಗಾಡಿ. ಟ್ರಾವೆಲಿಂಗ್ ಯೂಸ್ ಮಾಡ್ತೀರಾ, ಬ್ಯಾಕ್ ಪೈನ್ ಬರಬಾರ್ದ ನಿಮಗೆ, ಲಗೇಜ್ ಹಾಕೊಂಡು ಹೋಗ್ತಾ ಇರ್ತೀರಾ, ಸೂಪರ್ ಗಾಡಿ ಮಾತ್ರ. ಬಟ್ ಸರ್ವಿಸ್ is worst, ಎಲ್ಲ ಕಡೆ ಸಿಗಲ್ಲ. ಅದೊಂದು ಪ್ರಾಬ್ಲಮ್ ಬಿಟ್ರೆ ಮೈಲೇಜಿಂದ ಹಿಡಿದು ಎಲ್ಲಾನು ಬೆಸ್ಟು. ಓಕೆ ಸ್ನೇಹಿತರೆ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಆಗಿ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರೋ ಅವರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಯಾರೆಲ್ಲ mojo bike ತೊಗೊಬೇಕು ಅಂತಿದ್ದಾರಲ್ಲ ಅವ್ರಿಗೆ ಶೇರ್ ಮಾಡಿ, ನೋಡೋಕೆ ಹೇಳಿ. ನಾರ್ಮಲ್ ಎಲ್ಲರ ರಿವ್ಯೂಸಲ್ಲಿ ಬರೀ ಒಂದು ಸತಿ ಓಡಿಸಿ ರಿವ್ಯೂಸ್ ಹೇಳಿರ್ತಾರೆ, ಬಟ್ ನಾನು ಹಂಗೆ ಹೇಳ್ತಿಲ್ಲ, ಒಂದು ವರ್ಷದಿಂದ ಯೂಸ್ ಮಾಡಿ ಇದ್ರ ಎಕ್ಸ್ಪೀರಿಯನ್ಸ್ ಹೇಳ್ತಿದ್ದೀನಿ. ಆ್ಯಂಡ್ ಇನ್ನೊಂದು, ಈ ಗಾಡಿ ಮೋಟೋ ಜಿ ಪಿಲಿ ಕಾಂಪೀಟ್ ಮಾಡಿತ್ತು ಒಂದ್ಸಲಿ. ಇಂಡಿಯಾದಲ್ಲೇ ಒಂದೇ ಒಂದು ಗಾಡಿ ರೇಸಲ್ಲಿ ಕಾಂಪೀಟ್ ಮಾಡಿದೆ ಅಂದರೆ ಅದು mojo. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ. ಏನಾದರೂ ಹೇಳ್ಬೇಕು ಅನ್ಸಿದ್ರೆ ಕಮೆಂಟಲ್ಲಿ ಹೇಳಿ. ಅದು ಒಳ್ಳೇದಾಗಿರೋ ಆಗಿರ್ಬೋದು, ಕೆಟ್ಟದಾಗಿರೋ ಆಗಿರ್ಬೋದು, ಎರಡನ್ನೂ ನಾನು ಸಮಾನಾಗಿ ಸ್ವೀಕರಿಸ್ತೀನಿ. ಲೈಕ್ ಡಿಸ್ಲೈಕ್ ಯಾವ್ದಾದ್ರು ಒಂದು ಮಾಡಿ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ ಸ್ನೇಹಿತರೆ. ಟಾಟಾ, ಬಬ್ಬಾ.